Prashant, Nagaraj Yadav ಏನೋ ಕೇಳಬೇಕು ಅಂದ್ರಿ ಪ್ರಶಾಂತ್.
This is the time to teach a lesson. ಓ ನಮಸ್ಕಾರ ಸರ್.
ನಾಗರಾಜ್, ನೋಡಿ,
ನಮಸ್ತೆ ಸರ್.
ಪಾಲಿಟಿಕ್ಸ್ ಬಂದೇ ಬರುತ್ತೆ. 89ರಲ್ಲಿ ಕಾಶ್ಮೀರದಲ್ಲಿ ಒಂದು ಭಯೋತ್ಪಾದಕ ಚಟುವಟಿಕೆಗಳ ಆರಂಭ ಆಯ್ತು. 91ರಿಂದ 96 ನೀವೇ ಅಧಿಕಾರದಲ್ಲಿದ್ರಿ. ಏನ್ ಪಾಲಿಸಿ ಇತ್ತು ಕಾಂಗ್ರೆಸ್ ಕೇಂದ್ರದಲ್ಲಿದ್ದಾಗ?
We are Hindustani, ನಮಗೂ ಪಾಕಿಸ್ತಾನಕ್ಕೆ ಸಂಬಂಧ ಇಲ್ಲ.
2004ರಿಂದ 14ರವರೆಗೆ 10 ವರ್ಷ ನೀವು ಅಧಿಕಾರದಲ್ಲಿದ್ರಿ. ಲಷ್ಕರ್ ಎ ತೊಯ್ಬಾ ಏನೆಲ್ಲ ಇಂಡಿಯನ್ ಮುಜಾಹಿದೀನ್ ಮುಖಾಂತರ ಚಟುವಟಿಕೆ ನಡೆಸ್ತು, ನಂತರ ಮುಂಬೈ ದಾಳಿ ನಡೀತು. ಆಗ ನಿಮ್ ರಿಸ್ಪಾನ್ಸ್ ಎಲ್ಲಿ ಹೋಗಿತ್ತು? ಇವತ್ತು ನಾವು ಭಾರತದ ಸೇನೆ ನಡೆಸಿರ್ತಕ್ಕಂಥ ರಿಸ್ಪಾನ್ಸ್ ಅನ್ನ ಶ್ಲಾಘಿಸ್ತಾ ಇದೀವಿ, ಪ್ರಶಂಸೆ ವ್ಯಕ್ತಪಡಿಸ್ತಾ ಇದೀವಿ. ಈ 8 ವರ್ಷಗಳೆಲ್ಲ ಬದಲಾಗಿರ್ತಕ್ಕಂಥ ಪಾಲಿಸಿಯನ್ನ ನೀವು ಆಗ ಯಾಕೆ ತರ್ಲಿಕ್ಕೆ ಸಾಧ್ಯ ಆಗಿಲ್ಲ? Being
No comments, no comments.
2008ರಲ್ಲಿ 26/11 attack Mumbai ಮೇಲೆ ಆದಾಗ ಭಾರತೀಯ ವಾಯುಪಡೆ ಬಂದು ಲಿಸ್ಟ್ ಕೊಡ್ತು, ಇಷ್ಟು ಭಯೋತ್ಪಾದಕ ಕೇಂದ್ರಗಳು ಪಾಕಿಸ್ತಾನದಲ್ಲಿ ಇದ್ದಾವೆ, ನಮ್ಮ ಹತ್ರ ಕ್ರೆಡಿಬಲ್ ಇನ್ಫಾರ್ಮೇಶನ್ ಇದೆ, ಪಾಕಿಸ್ತಾನದ ಈ ಭಯೋತ್ಪಾದಕ ಕೇಂದ್ರಗಳ ಮೇಲೆ ದಾಳಿ ಮಾಡೋದಕ್ಕೆ ನಾವು ತಯಾರಾಗಿದ್ದೀವಿ ಅಂತ.
ಆಗಲೂ ಭಾರತದ ಸೇನೆಯ ಬಳಿ, ಏರ್ಫೋರ್ಸ್ ಬಳಿ, ನೇವಿ ಬಳಿ.
ಪೊಲಿಟಿಕಲ್ ಎಸ್ಟಾಬ್ಲಿಷ್ಮೆಂಟ್ ಸೆಡ್ ನೋ, ಮಾಡಬೇಡಿ ಈಗ ಅಂತ.
ನನ್ನ ಬ್ರದರ್ಸ್ ಅವರು, they are my brothers, we live together, we die together.
Indian politicians ನಿನ್ನೆ ಒಂದು ಮಾತು ನೀವು, ಯಾವುದೇ ಪೊಲಿಟಿಕಲ್ ಪಾರ್ಟಿ ಇದರಲ್ಲಿ ಕಾಂಪ್ರಮೈಸ್ ಆಗೋ ಪ್ರಶ್ನೆ ಇಲ್ಲ, ಮಾಡೂ ಇಲ್ಲ ಅಂತಕ್ಕಂಥದ್ದು ನೀವು ಹೇಳಿದ್ರಿ. ಯಾರೇ ಪ್ರಧಾನಮಂತ್ರಿ ಇರಲಿ,
ನಾನು ಹೇಳಿದ್ದು ಉದ್ದೇಶಪೂರ್ವಕವಾಗಿ ಯಾರು ದಾಳಿ ಮಾಡೋದಕ್ಕೆ ಬಿಡೋದಿಲ್ಲ, ಅಂಥ ದುಷ್ಟ ರಾಜಕಾರಣಿಗಳು ನಮ್ಮಲ್ಲಿಲ್ಲ.
ಯಾರು ಬಿಡಲ್ಲ ಸರ್. ಅದೇ ರೀತಿ ಕಾಂಗ್ರೆಸ್ ಕೂಡ ಅಷ್ಟೇ. ಕಾಂಗ್ರೆಸ್
ಆದರೆ ರಕ್ಷಣೆಯ ವಿಷಯದಲ್ಲಿ ಒಂದು ಕಾಂಪ್ಲಿಸೆನ್ಸಿ, ಒಂದು ಮೈಗಳ್ಳತನ ಈಗ ಯಾಕೆ ಬೇಕು ನಮಗೆ ಅನ್ನೋದು ನಾ ಉದಾಹರಣೆ ಸಮೇತ ಹೇಳ್ತಾ ಇದ್ದೀನಿ.
ಈಗ ಹೇಳ್ತಾ ಇದೀನಿ ಕೇಳಿ, ನೀವು 10 ವರ್ಷಗಳ ಬಗ್ಗೆ ಮಾತಾಡಿದ್ರಲ್ಲ ಪ್ರಶಾಂತ್, 10 ವರ್ಷ ಮಾತಾಡಿದ್ರಲ್ಲ, ಈಗ ಹೇಳ್ತೀನಿ ಕೇಳಿ.
ಒಂದು ನಿಮಿಷ, ಒಂದು ನಿಮಿಷ ನಾಗರಾಜ್, ಉದಾಹರಣೆ ಸಮೇತ ಹೇಳ್ತಾ ಇದ್ದೀನಿ ನಾನು.
71 ವಾರಲ್ಲಿ ಏನ್ ಮಾಡಿದ್ವಿ ಕಾಂಗ್ರೆಸ್ನವರಾಗಿದ್ರೆ? ದಿಟ್ಟ ನಿರ್ಧಾರ ತಗೊಳ್ಳಿಲ್ವಾ?
ನಾನು 84ರವರೆಗಿನ ಕಾಂಗ್ರೆಸ್ ಸ್ಟ್ಯಾಂಡ್ ಅನ್ನ
ಪಾಕಿಸ್ತಾನ ಬುದ್ಧಿ ಕಲಿಸ್ಲಿಲ್ವಾ ನಾವು?
ಮುಚ್ಕೊಂಡು ಕೂತ್ಕೊಳ್ಳ.
Did they stop? Stop ಮಾಡಿದ್ರೆ ಟೆರರಿಸಮ್
ಇವಾಗ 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 ನಿಲ್ಸಿದಾರ? ಮಾಡ್ತಾ ಇದಾರಲ್ಲ, ಅದಕ್ಕೆ ವಾರ ಆಗ್ತಾ ಇರೋದಲ್ಲ.
ಅಲ್ಲ, ಈ ವಾಪಸ್
ಈಗ 10 ವರ್ಷದ ಮಾಡಿಲ್ವಾ? ಹಾಗಾದ್ರೆ ಕೇಳ್ತೀನಿ ಕೇಳಿ, ಈಗ 10 ವರ್ಷದ ಮಾಡಿಲ್ವಾ?
ನಾಗರಾಜ ಒಂದು ನಿಮಿಷ ಇರಿ, ಒಂದು ನಿಮಿಷ ಇರಿ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಒಂದ್ ನಿಮಿಷ, ಒಂದ್ ನಿಮಿಷ ಸರ್. ನೋಡಿ, ಅದಕ್ಕೆ ಪಾಲಿಟಿಕ್ಸ್ ಮಾಡಬಾರ್ದು Prashant. Let me tell very good answer.
Uri attack ಆಯಿತು, ಭಾರತ ಸರ್ಜಿಕಲ್ ಸ್ಟ್ರೈಕ್ ಮಾಡುತ್ತೆ.
ನಾನು ಪಾಲಿಟಿಕ್ಸ್ ಮಾಡ್ತಾ ಇಲ್ರಿ, ಪೊಲಿಟಿಕಲ್ ಪ್ರಶ್ನೆ ಕೇಳ್ತಾ ಇದ್ದೀನಿ.
ಪುಲ್ವಾಮಾ ಅಟ್ಯಾಕ್ ಆಯಿತು, ಭಾರತ ಏರ್ ಸ್ಟ್ರೈಕ್ ಮಾಡುತ್ತೆ.
ಬಿಜೆಪಿ ಅವ್ರಿಗೂ ಕಂದ
ಮಾಡಲಿ,
ಈಗ ಪಹಲ್ಗಾಮ್ ಅಟ್ಯಾಕು ಇದನ್ನು ಮಾಡಿಟ್ಟಿದೆ ಭಾರತ.
ಪ್ರಶ್ನೆಯನ್ನ ಕೇಳೇ ಕೇಳ್ತೀನಿ.
ಇನ್ನೂ ಮಾಡಬೇಕು.
ಈಗ ಬಂದಂಗ ಆಗ್ತಾ ಇದೆ, ಬಿಟ್ಬಿಡ್ರಪ್ಪ ನಮ್ಮನ್ನ.
ಅದು ನಾವು ಭಯಕ್ಕೆ ಯಾಕೆ ಗೊತ್ತಾ? ಅವ್ರು ಪರ್ಮನೆಂಟ್ ಆಗಿ ಸ್ಟಾಪ್ ಮಾಡಬೇಕು. ಇಂಡಿಯಾ ಕಡೆ ತಿರುಗಿ ನೋಡೋ ಕೂಡ ನೋಡಬಾರ್ದು.
ಈ ಪಾಲಿಸಿ
ಈ ನೋಡಿ sir, situation change every time. It's not political power which changes the situation. The world itself is gone to different level now. Whole world is come towards isolating Pakistan today. Why? Why, tell me? Because they are becoming so bad to the world itself.
ನಾನು ಸುಮ್ಮನೆ ಇದ್ಬಿಡ್ತೀನಿ, ನೀನು ಸುಮ್ಮನೆ ಇದ್ಬಿಡು, ಆಯ್ತಾ?
ಮಾಡೋದೆಲ್ಲ ಮಾಡಿ ಸೆಟ್ಲ್ ಮಾಡ್ಕೊಳ್ಳೋಣ ಅಂತೀರಾ? ಅದೆಲ್ಲ ಆಗೋಲ್ಲ.
ಓ ಭ್ರಮೆ.
ಎಂಜಾಯ್ ಮಾಡು, ನೀವು ಎಂಜಾಯ್ ಮಾಡಿ. ಏನಿದೆ ಜೀವನದಲ್ಲಿ? Come on, enjoy, bye.